ಸೊ ಅವರ ಕನ್ನಡದ ಪದಗಳು ನಿಮ್ಮ ಮುಂದೆ.
ಎಲ್ಲರಿಗೂ ನಮಸ್ಕಾರ. ನನಗೆ ಅಷ್ಟು ಕನ್ನಡ ಬರಲ್ಲ, ದಯವಿಟ್ಟು ಕ್ಷಮಾಪಬೇಕು. ಮುಂದೆ ನಾನು ಕನ್ನಡ ಕಲಿಯುತ್ತೇನೆ. ಅಲ್ಪ ಸ್ವಲ್ಪ ಕನ್ನಡ ಕಲಿಸಿದ್ದು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಂಕಲ್. ಅಲ್ಲದೆ ಕನ್ನಡ ಬಾರೆ ಬಾರೆ ಪದಗಳನ್ನು ಹೇಳ್ಕೊತಿದ್ದಾರೆ, ಅದು ಹಿಂಗ ಬೇಡ. ಈ ದಿನ ಕನ್ನಪ್ಪ ಸಿನಿಮಾದ ಪ್ರಚಾರಕ್ಕಾಗಿ ಬೆಂಗಳೂರಿನಲ್ಲೇ ಮೀಡಿಯಾ ಮುಂದೆ ಬಂದಿದ್ವೆ, ತುಂಬ ಸಂತೋಷವಾಗಿದೆ. ನಾನು ಬೆಂಗಳೂರಿನಲ್ಲಿ ಈ ಪ್ರಮೋಷನ್ ಅನ್ನು ಶುರು ಮಾಡಿದ್ದು ಒಂದು ಭಾವನಾತ್ಮಕ ಕಾರಣದಿಂದ. ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಮತ್ತು ಕನ್ನಪ್ಪ ಸ್ಟೋರಿಯಿಂದ ಒಂದು ಅದೃಷ್ಟ ಸಂಬಂಧ ಆಗಿದೆ. ನಮ್ಮ ಕನ್ನಡ ಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅವರು 1953 ರಲ್ಲಿ ತಮ್ಮ ಮೊದಲ ಚಿತ್ರ ಬೇದರ ಕನ್ನಪ್ಪನಲ್ಲಿ ಪ್ರವೇಶಿಸಿದರು. ಅದೇ ಕಥಾ ತೆಲುಗುನಲ್ಲಿ ಶ್ರೀಕಾಳಹಸ್ತಿ ಈಶ್ವರ ಮಹತ್ಯಂ ಅನ್ನ ಟೈಟಲ್ನಲ್ಲಿ ಬಂದಿತ್ತು. ಅಲ್ಲಿ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ವಾಯ್ಸ್ ಕೊಟ್ಟಿದ್ದಾರೆ. ಈ ಲೆಜೆಂಡರಿ ಸಂಬಂಧದಾವೇ ನನ್ನನ್ನು ಬೆಂಗಳೂರಿನಲ್ಲೇ ಪ್ರಚಾರವನ್ನು ಶುರು ಮಾಡಲು ಇನ್ಸ್ಪಿರೇಷನ್ ಆಯಿತು. This is my humble request and apologies that I can speak Kannada only a little bit.